ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 52. ನೀನು ಬೇಕಾದರೆ ಮಾತಾಡಿಕೊಂಡು ಬಾ, ನಾನು ಅವಳಿಗೆ ಹೇಳಿ ಹೋಗಿರ್ತೀನಿ ಎಂದ ಕೇಶವ ಅಲ್ಲಿಂದ ನಡೆದ. ಶಕ್ತಿಯನ್ನೇ ನೋಡುತ್ತಾ ನಿಂತಿದ್ದ ಶಿವ ಅಲ್ಲಿಯೇ. ಅವಳುಟ್ಟ ನೀಲಿ ಬಣ್ಣದ ಸೀರೆ, ಸಣ್ಣ ಹರಳಿನ ಸರ, ಒಂದೊಂದೇ ಬಳೆಗಳು, ಸಣ್ಣ ಕ್ಲಿಪ್ಪಿನಲ್ಲಿ ಬಂಧಿಸಿದ ಕೂದಲು, ಎಂದಿನಂತೆ ಸರಳ ಸುಂದರಿ ಅವಳು. ಅವಳ ಮೇಲಿನ ಕೋಪ ಅವನಿಗೆ ಹಿಂದಿನ ದಿನ ಅವಳು ಮನೆಗೆ ಬಂದು ಹೋದಾಗಲೇ ಕಡಿಮೆ ಆಗಿತ್ತು. ಆದರೂ ಅವಳನ್ನು ಕಾಡಿಸದೇ ಇರುವವನಲ್ಲ, ಅವಳ ಮುಂದೆ ತನ್ನ ಪ್ರೀತಿ ತೋರಿಸುವವನಲ್ಲ. ಅಲ್ಲಿಯೇ ಅವಳನ್ನು ನೋಡುತ್ತಾ ನಿಂತಾಗ ಬಂದ ಅತಿಥಿಗಳಲ್ಲಿ ಕೆಲವೊಬ್ಬರು ಮಾತನಾಡಿಸಿದರು ಅವನನ್ನು. ನಿಮ್ಮ ಹೆಂಡತಿ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಎಂದರು ಮತ್ತೊಬ್ಬರು. ಅವರ ಹೊಗಳುವ ಮಾತು ಕೇಳಿ ಶಿವನಿಗೆ ಹೆಮ್ಮೆ ಅವಳ ಮೇಲೆ. ಶಿವ, ಬಾ, ನಾವು ಒಳಗಡೆ ಕುತ್ಕೊಳ್ಳೋಣ ಎಂದ ರಾಯರು ಅವನನ್ನು ಕರೆದುಕೊಂಡು ಶಕ್ತಿಯ ಚೇಂಬರಿಗೆ ಹೋದರು. ಶಕ್ತಿ ಬರುವ ದಾರಿಯನ್ನೇ ಕಾಯುತ್ತಾ ಇಬ್ಬರೂ ಮಾತನಾಡುತ್ತಾ ಕುಳಿತರು. ಸುಮಾರು ಅರ್ಧ ಗಂಟೆಯ ನಂತರ ಬಂದ ಶಕ್ತಿ ತನ್ನ ಚೇರಿನಲ್ಲಿ ಕುಳಿತಳು ಅವರಿಬ್ಬರ ಮುಂದೆ. ಇಬ್ಬರು ಎಲ್ಲಿಗೆ ಹೋಗೋ ಪ್ಲಾನ್ ಮಾಡ್ತಿದ್ದೀರಾ ಬೇಕೆಂದೇ ಕೇಳಿದಳು ಅವ ತನ್ನೂರಿಗೆ ಹೊರಟಿದ್ದರಿಂದ. ನಾವು ಎಲ್ಲಿಗೆ ಹೋಗೋ ಪ್ಲಾನ್ ಇದೆ ಅಂತ ನಿನಗೆ ಗೊತ್ತೇ ಇದೆ ಎಂದ ಶಿವ. ಯಾವಾಗ ಹೋಗ್ತಿದ್ದೀರಾ? ಅವಳಿಗೂ ಹೋಗುವ ಆಸೆ ಮನದಲ್ಲಿದ್ದರೂ ಅವನಾಗಿಯೇ ಕರೆಯಲಿ ಎಂಬುದು ಅವಳ ಮನದಲ್ಲಿ. ನಾಡಿದ್ದು ಎಂದವನಿಗೆ ಅವಳಾಗಿಯೇ ಬರಲಿ ಎಂದು. ಹೋಗಿ ಬನ್ನಿ ಎಂದವಳು ತನ್ನ ಫೋನ್ ಹಿಡಿದು ಕುಳಿತಳು. ಶಿವ, ನಾನು ನಿಮ್ಮಿಬ್ಬರ ಮಧ್ಯೆ ಬರೋದಿಲ್ಲ ಎಂದ ರಾಯರು ಶಕ್ತಿಯನ್ನು ನೋಡುತ್ತಾ. ಶಕ್ತಿ, ನಾನಿನ್ನು ಮನೆಗೆ ಹೋಗ್ತೀನಿ ಎಂದು ಮೇಲೆದ್ದರು. ಸರಿಯಪ್ಪ, ನಾನು ಊಟಕ್ಕೆ ಬರೋಕ್ಕಾಗೋದಿಲ್ಲ, ಇಲ್ಲೇ ಊಟ ಮಾಡ್ತೀನಿ ಎಂದು ರಾಯರನ್ನು ಕಳುಹಿಸಿಕೊಟ್ಟಳು. ನಿಮ್ಮ ಹೆಂಡತಿ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದರು ನನಗೆ ಎಂದ ಶಿವ ಅವಳನ್ನು ನೋಡದೆ ಟೇಬಲ್ ಮೇಲಿದ್ದ ಪೆನ್ನಿನ ಜೊತೆ ಆಟವಾಡುತ್ತಿದ್ದ. ಹೌದಾ, ಆದರೆ ನನ್ನ ಗಂಡನ ಬಗ್ಗೆ ನನಗೆ ಯಾರೂ ಏನೂ ಹೇಳಲಿಲ್ಲ ಎಂದಳು ಪ್ರೀತಿಯಿಂದ. ತಾನು ಗಂಡ ಎಂದಿದ್ದು ಅವ ಗುರುತಿಸುವನೋ ಇಲ್ಲವೋ ಎಂದುಕೊಂಡಳು ಮನದಲ್ಲಿ. ನನ್ನ ಬಗ್ಗೆ ಎಲ್ರಿಗೂ ಗೊತ್ತಿರೋದೇ ಅಂದಮೇಲೆ ನಿನ್ನ ಹತ್ರ ಬಂದು ಯಾಕೆ ಹೇಳ್ತಾರೆ ಎಂದ ಅವಳನ್ನು ನೋಡಿ. ಅವಳ ಮಾತು ತನ್ನ ಮನಸ್ಸಿಗೆ ಇಳಿದರೂ ಅವ ಅವಳ ಮುಂದೆ ತೋರಿಸಿಕೊಳ್ಳಲಿಲ್ಲ. ನಿಮಿಷ ಕಳೆದರೂ ಅವ ಮತ್ತೆ ಮಾತನಾಡಲಿಲ್ಲ. ಅವನನ್ನೇ ನೋಡುತ್ತಿದ್ದವಳಿಗೆ ಅವನ ಮೌನ ಹಿಡಿಸಲಿಲ್ಲ. ಕೋಪ ಕಡಿಮೆ ಆಯ್ತಾ? ತಾನೇ ಮಾತನಾಡಿಸಿದಳು. ಹಾಂ ಎಂದನಷ್ಟೇ. ಮತ್ತೆ? ಕೇಳಿದಳು ಅವನ ಜೊತೆ ಮಾತನಾಡುವ ಆಸೆಯಾಗಿ. ಏನಿಲ್ಲ ಎಂದವ ಅವಳ ಅಂದಕ್ಕೆ ಸೋತವನೆಂದು ಹೇಗೆ ಹೇಳಬೇಕು? ಅದೇಕೋ ಅವಳನ್ನು ಹೊಗಳಿದ್ದಕ್ಕೋ ಅಥವಾ ಅವಳು ಅಂದವಾಗಿ ಕಂಡಿದ್ದಕ್ಕೋ ಅವಳ ಮೇಲೆ ಪ್ರೀತಿ ಹೆಚ್ಚಾಗಿತ್ತು. ಹಾಗಾಗಿಯೇ ಅವಳ ಮುಂದೆ ಕುಳಿತಿದ್ದ. ಊಟಕ್ಕೆ ಹೋಗೋಣವಾ ಹೊರಗಡೆ? ಕರೆದ ಪ್ರೀತಿಯಿಂದ ಅವಳನ್ನೇ ನೋಡುತ್ತಾ. ಅವನನ್ನೇ ಆಶ್ಚರ್ಯದಿಂದ ನೋಡಿದಳು ಶಕ್ತಿ. ನಿನ್ನನ್ನೇ ಕೇಳ್ತಿರೋದು ಎಂದ ಅವಳನ್ನೇ ನೋಡಿ.
ಸಪ್ಲೈಯರ್ ಹೇಗೆ ಹೇಳ್ತಾರೋ ಹಾಗೆ ಆಗಬೇಕು ಅಲ್ವಾ? ಆಗಲಿ ಎಂದಳು ಅವನ ಮಾತನ್ನೇ ತಾನು ಕೇಳುವಂತೆ. ನಾನು ಹೇಳ್ದಾಗೇ ಕೇಳಬೇಕು ಅಂತ ನಾನೇನು ಹೇಳೋದಿಲ್ಲ. ನಿನಗೆ ಬರಬೇಕು ಅನಿಸಿದರೆ ಬಾ ಎಂದವ ಅವಳ ಮನ ಅರಿತವನೇ. ಬರ್ತೀನಿ ನಡಿ ಹೋಗೋಣ ಎಂದಳು ಮೇಲೆದ್ದು. ಹಾಗಾದರೆ ನಿನಗೂ ಬರೋ ಆಸೆ ಇದೆ? ಸಣ್ಣದೊಂದು ನಗು ಹೊತ್ತು ಎಂದವ ಮೇಲೆದ್ದ. ಶಕ್ತಿ ಮಾತನಾಡದೆ ಹೊರನಡೆದು ಯಾರಿಗೆ ಏನು ಮಾಡಬೇಕೆಂದು ಕೆಲಸ ಹೇಳಿ ಅವನ ಜೊತೆ ಹೊರಟಳು. ಬೈಕ್ ತಂದಿದೀಯಾ? ಕೇಳಿದಳು ಹೇಗೆ ಹೋಗಬೇಕೆಂದು ಗೊತ್ತಾಗದೆ. ನೋ, ನಿನ್ನ ಕಾರ್ನಲ್ಲಿ ಎಂದವ ಅವಳ ಕಾರಿನತ್ತ ನಡೆದ. ಅವನ ಹಿಂದೆಯೇ ನಡೆದವಳು ಕಾರ್ ಹತ್ತಿ ಕುಳಿತಳು ಡ್ರೈವ್ ಮಾಡಲು. ಶಿವ ಅವಳ ಪಕ್ಕ ಕುಳಿತ. ಅವ ಪೊಲೀಸ್ ಡ್ರೆಸ್ನಲ್ಲಿ ತನ್ನ ಪಕ್ಕ ಕುಳಿತಿರುವುದೇ ಅವಳಿಗೆ ಹೆಮ್ಮೆ. ದಾರಿ ನೋಡುತ್ತ ಕಾರ್ ಡ್ರೈವ್ ಮಾಡುತ್ತಿದ್ದವಳು, ಎಲ್ಲಿಗೆ ಅಂತ ಹೇಳಿದರೆ ನನಗೆ ಸುಲಭ ಆಗುತ್ತೆ ಹೋಗೋದಕ್ಕೆ ಎಂದಳು. ಅವ ದೊಡ್ಡದೊಂದು ರೆಸ್ಟೋರೆಂಟ್ ಹೆಸರು ಹೇಳಿದ. ಶಕ್ತಿ ಮುಂದೆ ಮಾತನಾಡದೆ 15 ನಿಮಿಷದಲ್ಲಿ ಆ ರೆಸ್ಟೋರೆಂಟ್ ಮುಂದೆ ಕಾರ್ ನಿಲ್ಲಿಸಿದಳು. ಅವ ಕೆಳಗಿಳಿದು ಅವಳ ಜೊತೆಯೇ ಒಳನಡೆದ. ಯಾಕೋ ವಿಚಿತ್ರ ಅನ್ನಿಸ್ತಿದೆ ನನಗೆ ನಿನ್ನ ವರ್ತನೆ ಎಂದಳು ಅವನೆದುರಿಗೆ ಕುಳಿತಾಗ. ನನಗೂ ನಿನ್ನ ವರ್ತನೆ ವಿಚಿತ್ರ ಅನ್ನಿಸ್ತಿದೆ. ತುಂಬ ದಿನದಿಂದ ಕಾರಣ ಹೇಳ್ತಿಲ್ಲ ನೀನು ಎಂದವ ಅವಳನ್ನೇ ನೋಡಿದ. ತನ್ನ ಪ್ರಶ್ನೆಯನ್ನು ತನಗೇ ಕೇಳಿದವನಿಗೆ ಉತ್ತರಿಸದಾದಳು. ಶಿವ ಊಟ ಆರ್ಡರ್ ಮಾಡಿದ. ಇವತ್ತಾದರೂ ಮನೆಗೆ ಬರ್ತೀಯೋ ಇಲ್ವೋ? ಕೇಳಿದವಳಿಗೆ ಅವ ಮನೆಗೆ ಬರಬೇಕಿತ್ತು, ತನ್ನ ಜೊತೆ ಇರಬೇಕಿತ್ತು, ತಾನು ಅವನ ಜೊತೆ ಗಂಟೆಗಟ್ಟಲೆ ಕುಳಿತು ಮಾತನಾಡಬೇಕಿತ್ತು. ನೀನು ಮನೆ ಅಂತಿದ್ದಾಗೆ ನೆನಪಾಯಿತು ನನಗೆ. ಕೇಶವ ಊಟ ಮಾಡಿದಾನೋ ಇಲ್ವೋ? ನಾನು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ಎಂದವ ಫೋನ್ ಹಿಡಿದು ಕೇಶವನಿಗೆ ಕರೆ ಮಾಡಿದ. ಕೇಶು, ಊಟ ಮಾಡಿದೀಯಾ? ನಾನು ರೆಸ್ಟೋರೆಂಟ್ನಲ್ಲಿದ್ದೀನಿ, ನೀನು ಇಲ್ಲೇ ಬಾ ಊಟ ಮಾಡೋಣ. ಶಕ್ತಿನೂ ಇಲ್ಲೇ ಇದ್ದಾಳೆ. ಫೋನ್ ಕಿವಿಗಿಟ್ಟು ಪಟಪಟನೆ ನುಡಿದ. ಶಕ್ತಿಯ ಮುಖ ಗಂಟಾಯಿತು ಅವನ ಮಾತುಗಳಿಗೆ. ನನ್ನ ಊಟ ಆಗಿದೆ ಶಿವ ಎಂದ ಕೇಶವನ ಉತ್ತರಕ್ಕೆ ಸರಿ, ನಾನು ಊಟ ಮಾಡಿ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿದ. ಅವನು ನಾನಿಲ್ಲದೆ ಇಲ್ಲ ಶಕ್ತಿ, ನಾನು ಅವನಿಲ್ಲದೆ ಉಸಿರಾಡೋದಿಲ್ಲ ಎಂದ ಶಕ್ತಿಯನ್ನು ನೋಡಿ. ಹಾಗಂತ ಪ್ರತಿ ಬಾರಿ ಅವರಿಗೆ ಅಂಟ್ಕೊಂಡಿರೋದು ಮುಂದೆ ಕಷ್ಟ ಆಗೋದಿಲ್ವಾ? ಅಸೂಯೆ ಅವಳಿಗೆ ಹೀಗೆಲ್ಲ ಮಾತನಾಡಿಸುತ್ತಿತ್ತು. ಏನು ಕಷ್ಟ ಆಗುತ್ತೆ? ಮುಂದೆ ಕೇಶವನ ಮದುವೆ ಆದಮೇಲೂ ಹೀಗೆ ಅವನ ಮನೆಗೆ ಹೋಗಿ ಊಟ ಮಾಡೋದು, ಅಲ್ಲಿಯೇ ಇರೋದು ಮಾಡ್ತೀಯಾ? ಅದೆಲ್ಲ ಮುಂದೆ ನೋಡಿದ್ರಾಯ್ತು ಎಂದವ ಹಾರಿಕೆಯೇ ಉತ್ತರ ಕೊಟ್ಟ. ನಾನು ನಿನ್ನ ಜೊತೆ ಮಾತಾಡಬೇಕು, ನೀನು ನನಗೆ ಸಮಯನೇ ಕೊಡ್ತಿಲ್ಲ ಬೇಸರ ತೋರುವಂತೆ ಎಂದಳು. ತನ್ನ ಪ್ರೀತಿಯನ್ನು ತೋರಿಸಲೋ ಅಥವಾ ಹೇಳಿಕೊಳ್ಳಲೋ ಸಮಯ ಬೇಕಲ್ಲ ಅವಳಿಗೆ ಅವನ ಜೊತೆ. ಅವ ಸಮಯವಲ್ಲ, ಅವಕಾಶವನ್ನೂ ಕೊಟ್ಟಿರಲಿಲ್ಲ ಅವಳಿಗೆ. ಈಗ ನಿನ್ನ ಮುಂದೆನೇ ಕೂತಿದ್ದೀನಲ್ಲ, ಹೇಳು ಏನು ಎಂದವ ಅವಳ ಮೊಗ ಓದದವನೇನೂ ಅಲ್ಲ. ಅವನ ಮಾತಿಗೆ ಮನಸ್ಸಲ್ಲಿದ್ದದ್ದನ್ನು ಹೇಳಲಾಗದೆ ಎತ್ತಲೋ ನೋಡುತ್ತಾ ಕುಳಿತಳು.
ಹೇಳು ಸಪ್ಲೈಯರ್ ಹೆಂಡ್ತಿ, ಏನು ಹೇಳಬೇಕು ನೀನು? ಮೊದಲು ಸಪ್ಲೈಯರ್ ಹೆಂಡ್ತಿ ಅನ್ನೋದನ್ನು ಬಿಡು, ಶಕ್ತಿ ಅಂತ ಕರಿತೀಯ ತಾನೆ, ನಾನು ಪೊಲೀಸ್ ಹೆಂಡ್ತಿ ಈಗ ಎಂದಳು ಅವನಿಗೆ ತನ್ನ ಬದಲಾದ ಪ್ರೀತಿಯ ಮಾತುಗಳು ಅರ್ಥವಾಗುವುದೇನೋ ಎಂದು ನೋಡುತ್ತ. ಶಕ್ತಿ ಅಂತ ಕರೆಯೋದು ನಿನಗೆ ಇಷ್ಟ ಇಲ್ವಲ್ಲ, ಆದರೂ ನಾನೇ ಕರಿತಿದ್ದೆ. ಇನ್ನು ಸಪ್ಲೈಯರ್ ಹೆಂಡ್ತಿ ಅಂತ ಕರೆಯೋದನ್ನು ನಾನು ಬಿಡೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ನಿನಗೆ ಹೇಳಿದ್ದೀನಿ ಮೊದಲೇ. ನೀನೇನು ನಿಜವಾಗ್ಲೂ ಸಪ್ಲೈಯರ್ ಆಗಿರಲಿಲ್ವಲ್ಲ ನನ್ನನ್ನು ಮದುವೆ ಆದಾಗ, ನಾಟಕ ಮಾಡ್ತಿದ್ದೆ ತಾನೆ. ನೀನು ಏನೇ ಹೇಳಿದರೂ ನಾನು ಕೇಳೋದಿಲ್ಲ. ಅಷ್ಟಕ್ಕೂ ಇದೆಲ್ಲ ಇನ್ನೂ 9 ತಿಂಗಳು ಅಷ್ಟೇ ತಾನೆ ಎಂದವ ಅವಳು ಮಾಡಿದ್ದ ಮದುವೆಯ ಅಗ್ರಿಮೆಂಟ್ ನೆನಪಿಸಿದ. ಶಕ್ತಿ ಗಾಬರಿಯಾದಳು ಅವನ ಮಾತಿಗೆ. ಅವಳ ಅಂಗೈ ಬೆವರಿತು ಅವನನ್ನು ಕಳೆದುಕೊಳ್ಳುವ ಭಯಕ್ಕೆ. ನೋ ಶಿವ, ಆ ಅಗ್ರಿಮೆಂಟ್ ಪ್ರಕಾರ ಏನೂ ಆಗಬಾರ್ದು. ನನಗೆ ನೀನು ಬೇಕು. ಇನ್ನು ನಿನ್ನನ್ನು ಕಳೆದುಕೊಳ್ಳೋ ಮಾತಿಲ್ಲ ಈ ಶಕ್ತಿಗೆ. ಮೊದಲು ಇವನಿಗೆ ನನ್ನ ಪ್ರೀತಿನ ಹೇಳಬೇಕು. ಮುಂದೆ ಆಗಿದ್ದಾಗಲಿ, ಅವನ ಉತ್ತರ ತಿಳ್ಕೋಬೇಕು ನಾನು. ರಾತ್ರಿ ಮನೆಗೆ ಬರೋದಕ್ಕೆ ಹೇಳ್ತೀನಿ. ಅವನ ಮನಸ್ಸಲ್ಲಿ ಏನಿದೆ ಅಂತ ನೇರವಾಗಿ ಕೇಳ್ತೀನಿ. ಟೇಬಲ್ ಮೇಲೆ ಊಟ ತಂದಿಟ್ಟ ಒಬ್ಬ ಅದರ ಅರಿವು ಇಲ್ಲದೆ ಯೋಚಿಸುತ್ತಾ ಕುಳಿತಿದ್ದಳು. ಶಕ್ತಿ, ಊಟ ಮಾಡು, ಏನು ಯೋಚನೆ ಮಾಡ್ತಿದ್ಯಾ ಎಂದ ಅವಳನ್ನು ಎಚ್ಚರಿಸಿ. ಹಾಂ ಮಾಡ್ತೀನಿ ಎಂದವಳು ಮನಸ್ಸಿಲ್ಲದೆ ಅವನ ಜೊತೆ ಮಾತನಾಡದೆ ಊಟ ಶುರು ಮಾಡಿದಳು. ಮಾತನಾಡದೆ ಊಟ ಮುಗಿಸಿದ ಶಿವ ಕೈ ತೊಳೆಯಲೆಂದು ಎದ್ದು ಹೋದ. ಶಕ್ತಿ ಇನ್ನೂ ಊಟ ಮಾಡುತ್ತಿದ್ದಳು. ಏನು ಇಬ್ಬರು ಗಂಡ ಹೆಂಡ್ತಿ ಊಟಕ್ಕೆ ಹೊರಗಡೆ ಬಂದುಬಿಟ್ಟಿದ್ದೀರಾ? ಕೇಳಿದ ಗಟ್ಟಿ ಧ್ವನಿಗೆ ತಿರುಗಿ ನೋಡಿದ ಶಿವ ಕೈ ತೊಳೆಯುತ್ತ. ರಣದೇವ್ ನಗುತ್ತಾ ನಿಂತಿದ್ದ. ಅವ ಶಿವನನ್ನು ನೋಡುತ್ತಲೇ ಅಲ್ಲಿ ಕುಳಿತಿದ್ದ ಶಕ್ತಿಯನ್ನು ಕಂಡಿದ್ದ. ಹೌದು ಸರ್ ಎಂದ ಕೈ ತೊಳೆದು ಅವನತ್ತ ತಿರುಗಿ ನಿಂತು. ಹೀಗೆಲ್ಲ ಹೊರಗಡೆ ಓಡಾಡೋದು ತೊಂದರೆ ಅನ್ಸಲ್ವಾ ಶಿವ ನಿನಗೆ? ಕೇಳಿದ ಹೆದರಿಸುವವರಂತೆ. ಹಿಂದಿನ ದಿನಗಳ ಭಯವಿಲ್ಲ ಅವನಿಗೆ. ಸರ್, ತಪ್ಪು ಮಾಡಿರೋ ನೀವೇ ಖುಷಿಯಾಗಿ ಓಡಾಡ್ತಿದ್ದೀರಂತೆ, ಇನ್ನು ತಪ್ಪು ಮಾಡದೇ ಇರೋ ನಾನು ಓಡಾಡೋಕೆ ಯಾಕೆ ಹೆದರಬೇಕು ಎಂದ ತುಟಿಯಂಚಲ್ಲಿ ಅವನನ್ನು ಕೆಣಕುವ ನಗುವಿಟ್ಟುಕೊಂಡೆ. ಅದು ಸರಿನೇ, ಆದರೂ ನೀನು ಹುಷಾರಾಗಿರಬೇಕು ಶಿವ. ಹೀಗೆ ಹೊರಗಡೆ ಅಡ್ಡಾಡ್ಕೊಂಡಿದ್ರೆ ಮುಂದೆ ತೊಂದರೆ ಆಗುತ್ತೆ ನಿನ್ನ ಫ್ಯಾಮಿಲಿಗೆ. ಇವರನ್ನು ನೋಡದೆ ಕುಳಿತಿದ್ದ ಶಕ್ತಿಯನ್ನು ನೋಡುತ್ತಾ ಎಂದ ರಣದೇವ್ ಸಹಜವಾಗಿಯೇ ಮಾತನಾಡುವಂತೆ ನಾಟಕ ಮಾಡುತ್ತಿದ್ದ. ಶಿವನಿಗೆ ಕೋಪ ಅವನ ಮಾತು ಕೇಳಿಯೇ. ಆದರೂ ತಾಳ್ಮೆಯಿಂದ ನಿಂತಿದ್ದ ಅವನ ಮುಂದೆ. ಅವ ಊಹಿಸಿರಲಿಲ್ಲ ಹೀಗೆ ರಣದೇವನ ಮುಂದೆ ಶಕ್ತಿ ಜೊತೆ ಇದ್ದಾಗ ಸಿಗುವನೆಂದು. ಅವಳಿಗೆ ಹುಷಾರಾಗಿರೋದಕ್ಕೆ ಹೇಳು, ನಿನಗೆ ಗೊತ್ತಲ್ಲ ನಾನು ಹೇಗೆ ಅಂತ ಎಂದು ಜೇಬಿನಿಂದ ಸಿಗರೆಟ್ ತೆಗೆದು ತುಟಿಗಿಡುತ್ತಿದ್ದ ರಣದೇವನ ಕಾಲರ್ ಹಿಡಿದೇ ಬಿಟ್ಟ ಶಿವ ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲಿ ಅವನ ತುಟಿಯಲ್ಲಿದ್ದ ಸಿಗರೆಟ್ ಕೆಳಗೆ ಬಿದ್ದಿತು. ನನ್ನ Family ವಿಷಯಕ್ಕೆ ಬಂದರೆ ನೀನು ಉಸಿರಾಡೋದು ಅನುಮಾನನೇ ಎಂದ ಕೋಪದಲ್ಲಿ ಅವನನ್ನೇ ದಿಟ್ಟಿಸಿ. ಅವನ ದೊಡ್ಡದಾದ ಕಣ್ಣುಗಳು ರಣದೇವನನ್ನು ಸುಟ್ಟು ಬಿಡುವಂತೆ ನೋಡುತ್ತಿದ್ದವು. ಧ್ವನಿ ಹುಲಿ ಗರ್ಜಿಸಿದಂತಿತ್ತು. ರಣದೇವ್ ಹೆದರಿದ ಶಿವನ ಆ ರೂಪ ಕಂಡು. ಅವನೆಂದೂ ರಣದೇವನನ್ನು ಏಕವಚನದಲ್ಲಿ ಮಾತನಾಡಿಸಿದವನೇ ಅಲ್ಲ. ಅಲ್ಲಿದ್ದ ಎಲ್ಲರೂ ಎದ್ದು ನಿಂತು ಅವರನ್ನೇ ನೋಡುತ್ತಿದ್ದರು. ಶಿವನ ಧ್ವನಿಗೆ ಅವರನ್ನು ಕಂಡ ಶಕ್ತಿ ಊಟ ಬಿಟ್ಟು ಓಡಿ ಬಂದಳು ಅವರಿದ್ದಲ್ಲಿ.
ಶಿವ, ಬಿಡು ಅವರನ್ನ, ಇದೇನು ಮಾಡ್ತಿದೀಯ ನೀನು, ಪಬ್ಲಿಕ್ ಇದು ಎಂದಳು ಶಿವನ ಕೈ ಹಿಡಿದು. ಅವ ಮಿಸುಕಾಡಲೂ ಇಲ್ಲ. ರಣದೇವ್ನ ಕೊರಳ ಪಟ್ಟಿಯನ್ನು ಬಿಗಿ ಹಿಡಿದು ಅವನನ್ನೇ ನೋಡುತ್ತಿದ್ದ. ರಣದೇವ್ ಬಿಡಿಸಿಕೊಳ್ಳಲಾಗದೆ ನಿಂತಿದ್ದ. ಶಿವ, ಬಿಡು ಎಂದಳು ಮತ್ತೆ ತನ್ನ ಮಾತು ಕೇಳದವನಿಗೆ. ಸರ್ ಎಂದ ಆ ರೆಸ್ಟೋರೆಂಟಿನ ಮ್ಯಾನೇಜರ್ ಬಂದು. ಆಗ ಶಿವ ಅವನನ್ನು ಬಿಟ್ಟು ಹಿಂದೆ ಸರಿದ. ಎಲ್ಲಾನು ಒಟ್ಟಿಗೆ ಕೊಡ್ತೀನಿ ಶಿವ, ನೋಡ್ತಿರು ಕೋಪದಿಂದ ಎಂದ ರಣದೇವ್ ಅಲ್ಲಿಂದ ನಡೆದ. ಶಿವ ತಾನು ಕುಳಿತಿದ್ದಲ್ಲಿ ಬಂದು ಕುಳಿತು ನಿಮಿಷ ತನ್ನ ಕೋಪ ನಿಯಂತ್ರಿಸಿಕೊಂಡ. ಶಿವ, are you okay? ಮನೆಗೆ ಹೋಗೋಣ್ವಾ? ಕೇಳಿದಳು ಶಕ್ತಿ. ಅವಳಿಗೆ ಭಯವಾಗಿತ್ತು ಶಿವನನ್ನು ಆ ರೀತಿ ಕಂಡು. Yeah, I am okay. ಊಟ ಅರ್ಧಕ್ಕೆ ಬಿಟ್ಟು ಏಳಬಾರ್ದು ಶಕ್ತಿ, ಊಟ ಮಾಡು ನೀನು, ಹೆದರಬೇಡ ಎಂದವ ನೀರು ಕುಡಿದು ತನ್ನನ್ನು ತಾನು ಸುಧಾರಿಸಿಕೊಂಡ. ಅವನನ್ನೇ ನೋಡುತ್ತಾ ಶಕ್ತಿ ತಟ್ಟೆಯಲ್ಲಿದ್ದ ಊಟ ಮುಗಿಸಿದಳು ಮನಸ್ಸಿಲ್ಲದೆ. ಅವ ಮೊದಲೇ ಕೋಪಿಷ್ಟ. ತನ್ನ ಸುದ್ದಿಗೆ ಬಂದರೆ ತಾನೇ ಹೆದರದೆ ಎದುರಿಸುವವನು ಇನ್ನು ತನ್ನ ಮೇಲಿನ ಕೋಪಕ್ಕೆ ತನ್ನ ಕುಟುಂಬವನ್ನು, ಅದರಲ್ಲಿಯೂ ತಾನು ಪ್ರೀತಿಸುವ ಶಕ್ತಿಯ ವಿಷಯಕ್ಕೆ ಬಂದರೆ ತಾಳ್ಮೆಯಿಂದ ಸುಮ್ಮನಿರುವನೇ? ಸಾಧ್ಯವೇ ಇಲ್ಲ. ಎಷ್ಟು ಸಹಿಸಬೇಕೋ ಅಷ್ಟನ್ನೇ ಸಹಿಸಿಕೊಂಡಿದ್ದವನು ಇಂದು ರಣದೇವನ ಮಾತಿಗೆ ಉಗ್ರನಾಗಿದ್ದ. ತನ್ನ ಮತ್ತು ರಣದೇವನ ನಡುವಿನ ಈ ಬೆಂಕಿಯ ಬಿಸಿ ತನ್ನ ಕುಟುಂಬಕ್ಕೂ ತಾಗಬಹುದು ಎಂದುಕೊಂಡಿದ್ದ ಮೊದಲೇ. ಆದರೆ ಇಷ್ಟು ಬೇಗ ಎಂದುಕೊಂಡಿರಲಿಲ್ಲ.
ಶಕ್ತಿಯ ಊಟ ಮುಗಿಯುತ್ತಲೇ ಬಿಲ್ ಕೊಟ್ಟು ಮೇಲೆದ್ದ. ಅವನ ಜೊತೆಯೇ ಹೊರಬಂದ ಶಕ್ತಿ ಕಾರ್ ಹತ್ತಿದಳು ಸುಮ್ಮನೆ. ನನ್ನನ್ನು ಸ್ಟೇಷನ್ ಹತ್ರ ಡ್ರಾಪ್ ಮಾಡು ಎಂದ ಅವಳ ಪಕ್ಕ ಕುಳಿತು. ಶಿವ, ಟೆನ್ಷನ್ ಇದ್ರೆ ಮನೆಗೆ ಬಂದು ರೆಸ್ಟ್ ಮಾಡು ಎಂದಳು ಪರಿಸ್ಥಿತಿ ಅರಿತು ಅವನ ಮೇಲಿನ ಕಾಳಜಿಗೆ. ಅವಳ ಮನದಲ್ಲೂ ರಣದೇವನನ್ನು ನೆನೆದು ಕೊಂಚ ಭಯವಾಗಿತ್ತು. ಇದೆಲ್ಲ ಕಾಮನ್ ಶಕ್ತಿ, ಇದಕ್ಕೆಲ್ಲ ಹೆದರೋದಿಲ್ಲ ನಾನು, ನೀನು ಸ್ಟೇಷನ್ ಹತ್ರ ಡ್ರಾಪ್ ಮಾಡು ಎಂದವನ ಮಾತುಗಳು ಸಹಜವಾಗಿಯೂ ಇರಲಿಲ್ಲ. ಅವಳ ಮುಂದೆ ರಣದೇವ್ ಹೇಳಿದ ಮಾತುಗಳನ್ನು ಹೇಳುವಂತಿರಲಿಲ್ಲ. ಅವಳು ಏನನ್ನೂ ಕೇಳಲಿಲ್ಲ ಮನದಲ್ಲಿ ಪ್ರಶ್ನೆಗಳಿದ್ದರೂ. ಸರಿ ಎಂದು ಕಾರ್ ಸ್ಟಾರ್ಟ್ ಮಾಡಿದವಳ ತಲೆಯಲ್ಲಿ ಯೋಚನೆಗಳು. ಇಷ್ಟೆಲ್ಲ ಆದ ಮೇಲೆ ಇವನ ಜೊತೆ ಏನು ಮಾತನಾಡಬೇಕೆಂದು. ರಾತ್ರಿ ಅವನಿಗೆ ಮನೆಗೆ ಬರದೇ ಇರಬೇಡ ಎಂದು ಹೇಳಲೋ ಬೇಡವೋ ಎಂಬ ಗೊಂದಲ. ಏನನ್ನೂ ಕೇಳದೆ ಅವ ಟೆನ್ಷನ್ನಿನಲ್ಲಿರುವ ಎಂದು ಸುಮ್ಮನಿದ್ದಳು. ದಾರಿಯುದ್ದಕ್ಕೂ ಮಾತನಾಡದೆ ಸ್ಟೇಷನ್ನಿನ ಮುಂದೆ ಕಾರ್ ನಿಲ್ಲಿಸಿದಳು. ಶಿವ ಕೆಳಗಿಳಿದು ಅವಳ ಪಕ್ಕದಲ್ಲಿ ಬಂದವ, thanks supplier ಹೆಂಡ್ತಿ ಎಂದ ಚಂದದಿಂದ. ತನ್ನ ಟೆನ್ಷನ್ ಅವಳ ಮುಂದೆ ಅಲ್ಲ, ಯಾರ ಮುಂದೆಯೂ ತೋರಿಸುವವನಲ್ಲ ಅವ. ಶಿವ, ಇವತ್ತು ರಾತ್ರಿ ಮನೆಗೆ ಬಾ ಎಂದಳು ಧೈರ್ಯ ಮಾಡಿ ಏನಾಗುವುದೋ ನೋಡೋಣ ಎಂದುಕೊಂಡು. ಇನ್ನೂ ಮುಗ್ದಿಲ್ವಾ ನಿನ್ನ ಮಾತು ಎಂದ ತನಗೆ ಅವಳ ಮನೆಗೆ ಹೋಗಲು ಇಷ್ಟವೇ ಇಲ್ಲವೆಂಬಂತೆ ಮುಖ ಕಿವುಚಿ ನಾಟಕದಿಂದ. ಇಲ್ಲ. ಯಾಕೆ, ನಿನಗೆ ಬರೋದಕ್ಕೆ ಇಷ್ಟ ಇಲ್ವಾ? ಅವನನ್ನೇ ನೋಡುತ್ತಾ ಕೇಳಿದವಳ ಧ್ವನಿ ಸಣ್ಣದಾಗಿತ್ತು. ಹಾಗೇನಿಲ್ಲ ಯೋಚಿಸುವವರಂತೆ ಎಂದವ ಬರ್ತೀನಿ ಎಂದು ಒಪ್ಪಿದ. ಶಕ್ತಿ ಕಾರ್ ಸ್ಟಾರ್ಟ್ ಮಾಡಿ ಆಸ್ಪತ್ರೆಯತ್ತ ಹೊರಟಳು. ಶಿವ ಸ್ಟೇಷನ್ನಿನ ಒಳಗೆ ನಡೆದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.